ಚಿಕ್ಕಮಗಳೂರು ನಗರದಲ್ಲಿ ಬೀದಿ ನಾಯಿ ಕಾಟ ವಿಪರೀತವಾಗಿದ್ದು, ನಿನ್ನೆಯಿಂದ ಇಲ್ಲಿಗೆ ನಲವತ್ತು ಜನರಿಗೆ ನಾಯಿ ಕಚ್ಚಿದ್ದು, ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನಿನ್ನೆ ಹನ್ನೊಂದು ಗಂಟೆ ಸುಮಾರಿಗೆ ಚಿಕ್ಕಮಗಳೂರು ನಗರದ ಹೌಸಿಂಗ್ ಬೋರ್ಡ್ ಸಮೀಪ ಎಂಟು ಜನರಿಗೆ ಬೀದಿ ನಾಯಿ ಕಚ್ಚಿ ಹುಚ್ಚಾಟ ಮೆರೆದಿದ್ದು, ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿದೆ. ಕಡಿತಕ್ಕೆ ಒಳಗಾದವರು ತಕ್ಷಣವೇ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆದಿದ್ದಾರೆ. ಮೂಡಿಗೆರೆಯಲ್ಲಿ ಮೂರು ವರ್ಷದ ಮಗುವಿಗೆ ನಾಯಿ ಕಚ್ಚಿ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ಕರೆತಂದು ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನಕ್ಕೆ ಕರೆದೊಯ್ಯಲಾಗಿತ್ತು. ನಾಯಿ ಕಡಿತಕ್ಕೆ ಒಳಗಾದವರು ಮಾತನಾಡಿ, ನಾವು ಪ್ರತಿನಿತ್ಯ ಮನೆಯಿಂದ ಹೊರಬರುವುದಕ್ಕೆ ತುಂಬಾ ಭಯ ಆಗುತ್ತಿದೆ. ಪ್ರತಿಯೊಂದು ರಸ್ತೆಯಲ್ಲೂ ಹತ್ತಾರು ಬೀದಿ ನಾಯಿಗಳು ಕಂಡುಬರುತ್ತಿವೆ. ಜೊತೆಗೆ ಹೆಚ್ಚಿನವರು ಸಾಕು ನಾಯಿಗಳನ್ನ ಬೀದಿಯಲ್ಲೇ ಬಿಡುತ್ತಾರೆ. ಹೀಗಾಗಿ ಮನುಷ್ಯರು ರಸ್ತೆಯಲ್ಲಿ ನಡೆಯಲಾಗದ ಸ್ಥಿತಿ ನಿರ್ಮಾಣಗೊಂಡಿದೆ. ಇದರಿಂದ ಶಾಲೆಗೆ ಹೋಗುವ ಮಕ್ಕಳಿಗೆ ಕಚ್ಚುವುದು, ಸ್ಕೂಟರ್ ಸವಾರರ ಮೇಲೆ ದಾಳಿ ಬೆನ್ನಟ್ಟುವ ಘಟನೆಗಳು ಹೆಚ್ಚುತ್ತಿವೆ ಎಂದರು.
ಈ ನಾಯಿ ಹಿಡಿಯೋಕ್ಕಾಗಿಲ್ಲ ಅಂದ್ರೆ ಏನು ಸರ್ ಅರ್ಥ?
ಅದನ್ನ ಜೋರಾಗಿ ಕೇಳಿ ನೀವು, ಬೇಕು ಅದನ್ನು, ಆ ವಾಯ್ಸ್ ಬೇಕು.
ಹಾಂ ಅಲ್ವಾ?
ಹ್ಮ್
ನಾವು ಡ್ಯೂಟಿಗೆ ಬರ್ತಾ ಇದ್ವಿ, ನಡ್ಕೊಂಡು ಕಚ್ಚಿದೆ. ಹ್ಞೂ, ಏನು ಸರ್ ಹಿಂಗಾದ್ರೆ?
ಎಲ್ಲಿ ಕಚ್ಚಿದೆ ಸರ್ ನಿಮಗೆ?
ಏಟಿ ಸರ್ಕಲಿಂದ ಮುಂದೆ ಸರ್, ದೇವಸ್ಥಾನ ಇದೆ, ಸರ್ಕಲಿಂದ ಮುಂದೆ ಡೌನ್
ಏಯ್ಟಿ ಸರ್ಕಲ್ ಹತ್ರನಾ? ಏಯ್ಟಿ ಸರ್ಕಲ್ ಹತ್ರ ಬರೀ ಮತ್ತೆ ಟೌನಲ್ಲಿ ಮಾತ್ರ ಅಂದ್ರೆ ಅಲ್ಲೂ ಓಡಾಡ್ತಾ ಇದೆಯಾ ನಾಯಿ?
ಏಟಿ ಸರ್ಕಲಿಂದ ಮುಂದೆ ಸರ್, ಅಲ್ಲಿ ಬಾರ್ ಇದೆಯಲ್ಲ, ಬಾರ್ ಹತ್ರ ನಾವು ನಡ್ಕೊಂಡು ವಿಶಾಲ್ಗೆ ಡ್ಯೂಟಿಗೆ ಬರ್ತಾ ಇದ್ವಿ ಟೈಮಲ್ಲಿ.
ಓಕೆ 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 ಯಾವ ಕಲರ್ ನಾಯಿ ಸರ್?
Brown colour.
Brown.
Bar ಹತ್ರ ಇದ್ದೋಲ್ಲ, ಅವು ಕಸ ಹೊಡ್ಯಕ್ಕೆ ಹೋದೆ, ಬಂದಿದ್ದೆ ಇನ್ನು ಬಾಯಾಗ
ಹಾಂ. ಹ್ಞೂ. ಮಾಯಕ್ಕೆ ಬಿಡ್ತಾ?
ಕಚ್ಚಿತ್ತು, ಎರಡು ಜನ ಕಚ್ಚೈತೆ.
ಹಾಂ.
ನನಗಿಷ್ಟೇ ಕಚ್ಚಿರೋದು, ಬೇರೆಯವ್ರಿಗೆ ಇಷ್ಟು ಚಾಗಳಾಗಿತ್ತಂತೆ.
ಹ್ಞೂ, ತೋರಿಸು.
ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಎಂದರೆ ಮನೆಯವರು ಮಕ್ಕಳನ್ನ ಪಕ್ಕದಲ್ಲಿರುವ ಅಂಗಡಿಗೆ ಕಳುಹಿಸಬೇಕಾದರೂ ಹತ್ತಾರು ಬಾರಿ ಯೋಚಿಸಿ ಕಳುಹಿಸಬೇಕಾಗಿದೆ. ಅವರನ್ನ ಶಾಲೆಗೆ ಒಬ್ಬೊಬ್ಬರಾಗಿ ಕಳುಹಿಸುವುದಕ್ಕೂ ಸಾಧ್ಯವಾಗದೆ ಸಂಕಷ್ಟದಲ್ಲಿದ್ದಾರೆ.
ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ.
ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿ ಸ್ಕೂಲ್ ಬಸ್ ಸುಮಾರು ಸಣ್ಣ ಸಣ್ಣ ಮಕ್ಕಳಿಗೆ ಮತ್ತೆ ಬಸ್ಸಿಂದ ಇಳಿದು ಬರೋರಿಗೆ ಸುಮಾರು ಜನ ಕಚ್ಚಿದೆ. ಅಲ್ಲಿ ಒಂದು ನಾಲ್ಕೈದು ಜನಕ್ಕೆ ಅಲ್ಲೇ ಒಂದೇ ಜಾಗದಲ್ಲಿ ನಾಲ್ಕೈದು ಜನ ಕಚ್ಚಿದವು.
ಓಕೆ ಓಕೆ
ಈ ಮಕ್ಕಳುಗಳಿಗೆ ಜಾಸ್ತಿ ಕಚ್ಚಿರೋ ಸರ್.
ಎಲ್ಲ ಎಲ್ಲ ಅಂತಲ್ಲ.
ನಾಗರಾಜ್ ನಾವೇ.
ಅದು ಏನ್ ಬಿಡಿಸಿದ್ರು ಬಿಡಿಸ್ಕೊಳಕ್ ಆಗ್ತಾ ಇಲ್ಲ. ಆ ಕಚ್ಚಿದ್ರೆ ಬಾಯಲ್ಲಿ ಕಚ್ಚಿ ಹೋಗ್ತಾ ಹೋಗಂಗಿಲ್ಲ, ಇಟ್ಕೊಂಡಿದ್ ಇಟ್ಕೊಂಡಂಗೆ ಏನ್ ಹೊಡೆದ್ರು.
ಯಾವ area sir?
N M C circle.
N M C circle.
ಹಾಂ,
ಯಾಕೆ ಸರ್, ಏನೋ ಒಡಗಿಡಿ ಯಾಕೆ ಆಗ್ತಿರ್ಲಿಲ್ವಾ ಅದಕ್ಕೆ?
ಹೊಡೆಯೋಕ್ಕೇನು ಆಗಂಗಿಲ್ಲ, ಅದು ಕಚ್ಕೊಂಡು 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 ಹೋಗ್ತಾ ಇದೆ, ಎಲ್ಲರಿಗೂ ಕಚ್ತಾ ಇದೆ. ಹತ್ತರಿಂದ ಹದಿನೈದು ಜನ ಸ್ಕೂಲ್ ಮಕ್ಳಿಗೆ ಕಚ್ಚಿದೆ. ಸುಮಾರು ಕಡಿಮೆ ಅಂದರೆ ಹತ್ತರಿಂದ ಹದಿನೈದು ಜನ ಸ್ಕೂಲ್ ಮಕ್ಳಿಗೆ ಕಚ್ಚಿದೆ.
ಹಲವು ಕಡೆಗಳಲ್ಲಿ ಪೋಷಕರು ಜೊತೆಗೆ ಹೋಗಿಯೇ ಶಾಲೆಗೆ ಮಕ್ಕಳನ್ನ ಬಿಟ್ಟು ಬರುತ್ತಿದ್ದಾರೆ. ಬೆಳ್ಳಂಬೆಳಗ್ಗೆ ವಾಕಿಂಗ್ ಹೋಗುವ ಹಿರಿಯರು ಕೈಯಲ್ಲಿ ಕಡ್ಡಾಯವಾಗಿ ಕೋಲು ಹಿಡಿದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಸರ್, ನಾಯಿ ಕಚ್ಚಿತು. ನಮ್ಮದು ಬೀಕ್ನಳ್ಳಿ. ನಾವು ಹೋಗ್ತಾ ಇದ್ವು, ಡೈರೆಕ್ಟ್ ಬಂದು ಕಚ್ಚಿ ಇದು ಮಾಡ್ತು. ಮಕ್ಕಳು ಮರಿಗೆಲ್ಲ ಸುಮಾರು ಜನ ಕಚ್ಚಿದೆ. ಸ್ವಲ್ಪ ನೀವು ಜಾಗ್ರತೆ ವಹಿಸಿ ಇದು ಮಾಡಿ. ಕಚ್ಚಾದ್ಮೇಲೆ ಹೋಗೇ ಬಿಡ್ತು ಸರ್. ಕಪ್ಪು ಬಣ್ಣದ್ದು ನಾಯಿ, ಕಪ್ಪು ಕಪ್ಪು ಬಣ್ಣದ್ದು.
ನಾವು ಬಸ್ ಸ್ಟ್ಯಾಂಡ್ನಿಂದ ಬಸ್ ಇಳಿದು ಕೆಳಗಡೆ ಇಳಿದ್ವಿ, ನಾಲ್ಕು ನಾಯಿ ಗುಂಪಾಗಿ ಬಂತು. ಒಂದು ನಾಯಿ ಪ್ಯಾಂಟ್ ಕಚ್ಬಿಡ್ತು.
ಜಿಲ್ಲಾ ಸರ್ಜನ್ ಚಂದ್ರಶೇಖರ್ ಅವರು ಮಾತನಾಡಿ, ಪ್ರತಿ ವರ್ಷ ಕೂಡ ನಾಯಿ ಕಡಿತದ ಪ್ರಕರಣಗಳು ಕಂಡುಬರುತ್ತಿದ್ದು, ಈ ಬಾರಿ ಹೆಚ್ಚು ನಾಯಿ ಕಡಿತದ ಪ್ರಕರಣಗಳು ದಾಖಲಾಗಿದ್ದು, ಕಡಿತಕ್ಕೆ ಒಳಗಾಗಿರುವ ರೋಗಿಗಳಿಗೆ ಉತ್ತಮ ಗುಣಮಟ್ಟದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ಹೇಳಿದರು.
ಕಳೆದ ಹದಿನೈದು ದಿವಸದಲ್ಲಿ ಇನ್ನೂ ಜಾಸ್ತಿಯಾಗಿ ಈ ನಾಯಿ ಕಡಿತದ ಪ್ರಕರಣಗಳು ಜಾಸ್ತಿ ಆಗಿದೆ. ಸಾಮಾನ್ಯ ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ನಾಯಿ ಕಡಿತದ ಪ್ರಕರಣಗಳು ಜಾಸ್ತಿ ಆಗುತ್ತೆ. ಥ್ರೂಔಟ್ the ಇಯರಲ್ಲಿ ಆಗೋದಕ್ಕಿಂತ ಈಗ ಎಕ್ಸಸ್ ಆಗುತ್ತೆ. ಇವತ್ತು ಕೂಡ ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂದು ಹದಿನೈದು ಜನಕ್ಕೆ ಯಾವುದೋ ಒಂದು ಒಂದೇ ನಾಯಿ, ಅಂದರೆ ಸಸ್ಪೆಕ್ಟೆಡ್ ರೇಬಿಡ್ dog, ಅಂದರೆ ಹುಚ್ಚುನಾಯಿ ಅನ್ನೋ ಒಂದು ಸಸ್ಪೆಕ್ಟ್ ಇರೋಂಥ ಒಂದು ನಾಯಿ ಕಡಿತ ಆಗಿ ಹದಿನೈದು ಜನ ರೋಗಿಗಳು ದಾಖಲಾಗಿರ್ತಾರೆ. ಸೊ ಈ ಒಂದು ಎನ್ವೈರನ್ಮೆಂಟಲ್ಲಿ ಆ ಡಾಗ್ಸ್ ಬಿಹೇವಿಯರೇ ಒಂದು ಒಂದು ಕಾರಣ ಅನಿಸುತ್ತೆ ಈ ನಾಯಿ ಕಡಿತದ ಪ್ರಕರಣಗಳು ಜಾಸ್ತಿ ಆಗೋಕ್ಕೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಚಿಕಿತ್ಸೆನ depending on the grading of bite, grade one, grade two, grade three ಅಂತ ಇರುತ್ತೆ. ಕೆಲವರಿಗೆ ಹುಚ್ಚುನಾಯಿ ಕಡಿದಿದೆ ಅಂತ ಕನ್ಫರ್ಮ್ ಆದರೆ ಗ್ರೇಡ್ ಒನ್ಗೂ ಕೂಡ ನಾವು ರೇಬಿಸ್ ಇಮ್ಯುನೋಗ್ಲಾಬುಲಿನ್ ಅಂತ ನಾವು ವ್ಯಾಕ್ಸಿನ್ ಜೊತೆ ಕೊಡ್ತೀವಿ. ಅದರಲ್ಲಿ ನಾವು ನಮಗೆ ಸಫಿಷಿಯೆಂಟ್ ಸ್ಟಾಕ್ ಇದೆ. ಇವತ್ತು ಬೆಳಿಗ್ಗೆ ನಾನು ಪ್ರಕರಣಗಳು ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ನಾವು ನಮ್ಮ ಸ್ಟ ಇದಕ್ಕೆ ಸ್ಟೋರ್ ರೂಮಿಗೆ ಹೋಗಿ ನೋಡಲಾಗಿ ಅದು ರೇಬಿಸ್ ಆಂಟಿ ಸೀರಮ್ಮು ಒಂದು ಸ್ವಲ್ಪ ಕಮ್ಮಿ ಇತ್ತು. ಇಮಿಡಿಯೇಟ್ ಕೂಡಲೇ ಹೋಗಿ ಒಂದು ನೂರು ವಯಲನ್ನು ಅಲ್ಲಿ ಜಿ ಎಮ್ ಎಸ್ ಸಿಗೆ ಹೋಗ್ಬಿಟ್ಟು ಅವ್ರು ಪ್ರೊಕ್ಯೂರ್ ಮಾಡ್ಕೊಂಬರೋಕ್ಕೆ ನಮ್ಮ ಫಾರ್ಮಸಿಸ್ಟ್ ಹೇಳಿದ್ದೀನಿ. ಅವ್ರು ಆಲ್ರೆಡಿ ಹೋಗಿದ್ದಾರೆ. ಮಹೇಶ್ವರಪ್ಪ ಅಂತ ಹೇಳ್ಬಿಟ್ಟು ಸೀನಿಯರ್ ಫಾರ್ಮಸಿಸ್ಟು ಬಂದು ಈಗ ಕಡೂರು ತಾಲೂಕಿಂದ ಡೆಪ್ಟೇಷನ್ ಬಂದಿದ್ದಾರೆ. ಅವ್ರನ್ನ ಕಳಿಸಿದ್ದಾರೆ, ಅವ್ರು ಹೋಗಿದ್ದಾರೆ, ತರ್ತಾರೆ. ಸೊ ನಮಗೆ ಔಷಧಿಗಳ ಕೊರತೆ ಏನಿಲ್ಲ, ಅಥವಾ ಇದ್ರೂ ಕೂಡ ಅದನ್ನು ನಾವು ಇದಂತ ನಾವು ಸಮರ್ಪಕವಾಗಿ ಅದನ್ನು ಚಿಕಿತ್ಸೆ ಕೊಡೋಂಥ ವ್ಯವಸ್ಥೆ ಇದೆ.
ಒಟ್ಟಾರೆ ಚಿಕ್ಕಮಗಳೂರು ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ವಿಪರೀತವಾಗಿದ್ದು, ರಸ್ತೆಯಲ್ಲಿ ಜನರು ಓಡಾಡಲು ಆತಂಕ ಪಡುತ್ತಿದ್ದು, ಈ ಕೂಡಲೇ ನಗರಸಭೆ ಹಾಗೂ ಜಿಲ್ಲಾಡಳಿತ ಆದಷ್ಟು ಬೇಗ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.